ಜನಪದ ಕಲಾ ಪ್ರಕಾರಗಳಲ್ಲಿ ಡೊಳ್ಳು ಕುಣಿತ ಗಂಡು ಕಲೆ ಎಂದೇ ಗುರುತಿಸಿಕೊಂಡಿದೆ. ಡೊಳ್ಳು ಕುಣಿತದಲ್ಲಿ ಅಪರಿಮಿತ ಸಾಧನೆ ಮಾಡಿರುವ ಡೊಳ್ಳು ಕುಣಿತದ ಕಲಾವಿದ ಮಲ್ಲಪ್ಪನ ಗುಡಿಯ ಕಾರಮಂಚಪ್ಪ ಅವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿದ್ದು, ಎರಡು ರಾಷ್ಟ್ರ ಮತ್ತು ಎಂಟು ರಾಜ್ಯ ಪ್ರಶಸ್ತಿಗಳಿಗೂ ಭಾಜನರಾಗಿದ್ದಾರೆ. ದೇಶ ವಿದೇಶಗಳಲ್ಲಿ ಡೊಳ್ಳು ಕುಣಿತದ ಪ್ರದರ್ಶನ ನೀಡಿ ಈ ಜನಪದ ಕಲೆಯನ್ನು ಜಗತ್ತಿನಾದ್ಯಂತ ಹರಡಿದ್ದಾರೆ.
ಇಂಥವೆಲ್ಲ ದೊಡ್ಡ ದೊಡ್ಡ ಗೌರ್ಮೆಂಟು ಅದೆಲ್ಲ ನಾನು
ದೂರದರ್ಶನದೊಂದಿಗೆ ಕಾರಮಂಚಪ್ಪ, ಬಾಲ್ಯದಿಂದಲೇ ಡೊಳ್ಳು ಕುಣಿತದ ಬಗ್ಗೆ ಆಸಕ್ತಿ ಬೆಳೆಯಿತು. ಆಗಿನಿಂದ ನಾಡಿನಾದ್ಯಂತ ಡೊಳ್ಳು ಕುಣಿತದ ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ಜನಪದ ಕಲೆಯ ಮಹತ್ವ ಸಾರಲಾಗಿದೆ. ತಮ್ಮ ಮಕ್ಕಳು ಸಹ ಈ ಕಲೆಯಲ್ಲಿಯೇ ಮುಂದುವರೆದಿರುವುದು ಸಂತಸ ತಂದಿದೆ ಎಂದರು.
ಆದರೂ ಕೂಡ ಮತ್ತು ಇವಾಗ ಸ್ವಲ್ಪ ನಮಗೆ ಸರ್ಕಾರ ಕಣ್ಣು ತೆಗ್ದೈತಿ. ಕಣ್ಣು ತೆಗೆದು ಇದು ಮಾಸಾಶನ ಕೊಡ್ತಿದಾರೆ. ಮತ್ತು ಎಲ್ಲೇನೋ ಹೋದ್ರು ಕೂಡ ನಮಗೆ ಗೌರವ ಕೊಡ್ತಾರೆ. ಗೌರವ ಕೊಟ್ಟು ಎಲ್ಲ ಈ ರೀತಿಯಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಹೋಗೋದಕ್ಕಾಗಿ ಇನ್ನು ಮುಂದುವರ್ಸ್ಬೇಕಂತ ಹೇಳಿ ನನ್ನ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಇದೇ ಬಿಡಬಾರ್ದು ಅಂತ ಹೇಳಿ.
ನಾವು ರಿಪೇರಿ ಮಾಡಿಕೊಡ್ತೀವಿ, ರೆಡಿ ಕೂಡ ಮಾಡಿಕೊಡ್ತೀವಿ.
ಕಾರಮಂಚಪ್ಪ ಅವರ ಪುತ್ರ ಪ್ರಕಾಶ್ ಕಾರಮಂಚಪ್ಪ, ತಂದೆಯವರಿಂದ ಡೊಳ್ಳು ಕುಣಿತ ಕಲಿತು ಅವರೊಂದಿಗೆ ವಿವಿಧೆಡೆ ಪ್ರದರ್ಶನ ನೀಡಿದ್ದೇನೆ.
ಹಾಗೇನೆ ನಾವು ಒಂದು
ಇದರೊಂದಿಗೆ ಡೊಳ್ಳು ತಯಾರಿಕೆಯಲ್ಲಿಯೂ ತೊಡಗಿರುವುದಾಗಿ ತಿಳಿಸಿದರು.
ಮಾಡ್ತಾ ಇದ್ದಾಳೆ. ಇದನ್ನು ನಾವು ಮುಂದಿನ ತಲೆಮಾರಿಗೆ ತಲುಪಿಸ್ಬೇಕಂತ ನಮ್ಮ ಅಪ್ಪಾಜಿಯವರ ಆಸೆಯಂತೆ ನಾವು ಕೂಡ ಇದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ. ನಿಮಗೆ ಇದ್ರ ಬಗ್ಗೆ ಒಲವಿದ್ದರೂ ಬಂದು ನಮ್ಮನ್ನು ಭೇಟಿ ಮಾಡ್ಬೋದು. ನಾವು ಅದನ್ನು ನಿಮಗೆ ಕಲಿಸ್ತೀವಿ ಮತ್ತು ತರಬೇತಿ ಕೊಡ್ತೀವಿ, ಸ್ವತಃ ಕೂಡ ಕೊಡ್ತೀವಿ.
ಆಮೇಲೆ ಇದಕ್ಕೆಲ್ಲ ಭಾಳ ಬೇಡಿಕೆ ಇದೆ.
ಮತ್ತೋರ್ವ ಪುತ್ರ ಆಂಜನೇಯ ಕಾರಮಂಚಪ್ಪ, ಡೊಳ್ಳು ಕುಣಿತ ಮನೆತನದ ಬಳುವಳಿಯಾಗಿದ್ದು, ತಂದೆಯವರೊಂದಿಗೆ ಹಲವು ಪ್ರದರ್ಶನಗಳಲ್ಲಿ ಭಾಗವಹಿಸಿದ್ದೇನೆ. ಜೊತೆಗೆ ಚರ್ಮವಾದ್ಯ ತಯಾರಿಸಿ ಮಾರಾಟ ಮಾಡುತ್ತಿರುವುದಾಗಿ ಹೇಳಿದರು.
ಬಂದಂಥ ಹಾದಿಯಲ್ಲಿ ನಾವೇ ಮಾಡ್ತಾಯಿದ್ದೀವಿ ಎಲ್ಲರ ಕೆಲಸ. ಹಾಗಾಗಿ ಅಪ್ಪಗೆಲ್ಲ ಇವೆಲ್ಲ ಅವಾರ್ಡ್ಗಳೆಲ್ಲ ಆಗಿರೋದು ಇವೆಲ್ಲ ಇದು ಮಾಡ್ಕೊಂತೆಲ್ಲ ನಮ್ಗೆ ಭಾಳ ಖುಷಿಯಾಗಿದೆ. ಇದು ಇದು ಇದನ್ನೇ ಹಂಗೆ ಮುಂದುವರ್ಸ್ಬೇಕಂತ ಹೇಳಿ ನಾವೆಲ್ಲ.
ನಾವು
ಕಾರಮಂಚಪ್ಪ ಅವರ ಪತ್ನಿ ಸುಭದ್ರಮ್ಮ ತಮ್ಮ ಪತಿಯ ಡೊಳ್ಳು ಕುಣಿತಕ್ಕೆ ಸದಾ ಸಹಕಾರ ನೀಡುತ್ತಿರುವೆ. ಇದರ ಜೊತೆಗೆ ಕುರಿ ಉಣ್ಣೆಯಿಂದ ಸುಮಾರು ನಲವತ್ತು ಬಗೆಯ ವಾದ್ಯಗಳನ್ನು ತಯಾರಿಸಿ ಪತಿಯ ಕೆಲಸದಲ್ಲಿ ಕೈಜೋಡಿಸುತ್ತಿರುವುದಾಗಿ ತಿಳಿಸಿದರು.
ಕಂಬಳಿ ಒಳಗೆ ಒಂದು ನಲ್ವತ್ತು ಐಟಮ್ಸ್ ಮಾಡ್ತಿದ್ದೀವಿ. ಆಮೇಲೆ ಡೊಳ್ಳಿನಾಗ ಒಂದು ಮೂವತ್ತು ಐಟಮ್ಸ್ ಮಾಡ್ತಿದ್ದೀವಿ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದೇ ಕಲೆನ ಮಾಡ್ತಾ ಇದು ಒಂದು ನಾವು ಸಂಸ್ಕೃತಿ ಉಳಿಸ್ಬೇಕಂತ ಮಾಡ್ತಾ ಇದ್ದೀವಿ.